ಬಗ್ಗೆ, ನಮ್ಮ ಭಾರತೀಯ ಪ್ರಜೆಗಳಿಗೆ ಆಗಿರ್ತಕ್ಕಂಥ ಧಕ್ಕೆಗೆ ಉತ್ತರ ಕೊಟ್ಟಿರ್ತಕ್ಕಂಥ ಭಾರತೀಯ ಸೇನೆ ಬಗ್ಗೆ ಹೇಳೋದಾದ್ರೆ?
ಮೊದಲಿಗೆ ತಾಯಿ ಭಾರತ ಮಾತೆಯ ಪಾದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ನಮ್ಮ ಸಮರ್ಥವಾಗಿರ್ತಕ್ಕಂತಹ ನಾಯಕ ಇವತ್ತು ನಮ್ಮ ದೇಶಕ್ಕೆ ಸಿಕ್ಕಿದ ಅನ್ನೋದಕ್ಕೆ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂತಹ ಒಂದು ದಾಳಿಗೆ ತಕ್ಕ ಉತ್ತರನ ಕೊಡುವುದರಲ್ಲಿ ನಿಜವಾಗ್ಲೂ ಒಬ್ಬ ನಮ್ದು ಸದೃಢವಾಗಿರ್ತಕ್ಕಂತಹ, ಇಷ್ಟು ದಿವಸ ಆದ್ರೂ ನಮ್ದು ದೇಶ ಬಹಳ ಸದೃಢವಾಗಿತ್ತು. ಆದರೆ ಸಮರ್ಥವಾದ ನಾಯಕ ಸಿಕ್ಕಿಲ್ಲ ಅನ್ನೋ ಕೊರಗು ಇವತ್ತು ಬಹಳಷ್ಟು ನಮ್ಮ ದೇಶದ ಜನರಲ್ಲಿ ಕಾಡ್ತಾ ಇತ್ತು. ಇವತ್ತು ಇಡೀ ವಿಶ್ವಕ್ಕೆ ಭಾರತ ಎಷ್ಟು ಸದೃಢವಾಗಿದೆ, ಒಬ್ಬ ಎಷ್ಟು ಸದೃಢವಾಗಿರ್ತಕ್ಕಂತಹ ನಾಯಕನನ್ನ ಹೊಂದಿದೆ ಅನ್ನೋದಕ್ಕೆ ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂತಹ ನರೇಂದ್ರ ಮೋದಿಜಿ ಅವರು ಪಹಲ್ಗಾಮ್ನಲ್ಲಿ ಸಾಕಷ್ಟು ಸಹೋದರಿಯರಿರ್ಬೋದು, ಹಿಂದೂ ಸಹೋದರಿಯರಿರ್ಬೋದು, ತಾಯಂದಿರಿರ್ಬೋದು, ಅವರ ಕುಂಕುಮವನ್ನ ಅಳಿಸಿ ಹಾಕಿದ್ದಕ್ಕೆ ಒಂದು ಸಿಂಧೂರ ಆಪರೇಷನ್ ಅಂತಕ್ಕಂತಹ ಒಂದು ಆಪರೇಷನ್ ಅನ್ನ ಮಾಡಿ, ಏನು ಇವತ್ತು ಉಗ್ರವಾದಿಗಳು ನಮ್ಮ ಭಾರತೀಯ ಸಹೋದರಿಯರ ಹಾಗೂ ತಾಯಂದಿರ ಕುಂಕುಮವನ್ನು ಅಳಿಸಿದ್ರು. ಸಿಂಧೂರ ಆಪರೇಷನ್ ಮುಖಾಂತರ ಇವತ್ತು ಅವರಿಗೆ ತಕ್ಕ ಉತ್ತರವನ್ನು ನೀಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಭಾರತ ಮಾತೆಯ ಆಶೀರ್ವಾದ ನಮ್ಮ ಪ್ರಧಾನಮಂತ್ರಿಗಳಿಗೆ ಹಾಗೂ ನಮ್ಮ ಭಾರತೀಯ ಸೈನ್ಯಕ್ಕೆ ಇರಲಿ. ಇವತ್ತು ಉರಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಬಗ್ಗೆ ಇರ್ಬೋದು, ಆಗಲೇ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಭಾರತದಲ್ಲೇ ಇರತಕ್ಕಂತಹ ನಮ್ಮ ದೇಶದ್ರೋಹಿಗಳು ಕೇಳ್ತಾ ಇದ್ರು. ಇವತ್ತು ತಕ್ಕ ಉತ್ತರವನ್ನ ಮಾನ್ಯ ಪ್ರಧಾನಮಂತ್ರಿಯವರು ನೀಡಿದ್ದಾರೆ. ಸಾಕ್ಷಿ ಬೇಕಿದ್ರೆ ನೀವು ಅಲ್ಲಿ ಹೋಗಿ ನೋಡ್ಬೋದು, ಭಾರತ ಎಷ್ಟು ಸದೃಢವಾಗಿದೆ, ಭಾರತದ ಪ್ರಧಾನಮಂತ್ರಿಗಳು ಎಷ್ಟು ಸದೃಢರಾಗಿದ್ದಾರೆ ಅನ್ನತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂತಹ ಸಂದರ್ಭ ಅಂತ ಹೇಳ್ಬೋದು.